ಸೊ ಇವಾಗ ನಾವು ಜೋಳದ ರೊಟ್ಟಿ ಮಾಡೋದನ್ನು ನೋಡೋಣ. ಮೊದಲು ಅರ್ಧ ಲೋಟ ನೀರನ್ನು ತಗೊಂಡು ಕಾಯಿಸ್ಕೊಳ್ಬೇಕು.
ಹ್ಞೂ.
ಹಾಗೂ ಈ ಬೌಲ್ ಇದೆಯಲ್ಲ, ಈ ಬೌಲ್ ಚಿಕ್ಕ ಬೌಲ್ ಇದು. ಸೊ ಇದ್ರ 2 ಪಟ್ಟು ತೊಗೊಂಡಿದ್ದೀವಿ.
ಇಬ್ಬರಿಗೆ ಆಗುವಷ್ಟು.
ಸೊ ಇದು ಇಬ್ಬರಿಗೆ ಆಗುವಷ್ಟು ರೊಟ್ಟಿ ಆಗುತ್ತೆ. ನಿಮ್ಗೊಂದು 3ರಿಂದ 4 ರೊಟ್ಟಿ ಆಗುತ್ತೆ.
ಒಂದು ಒಂದು ಐದು.
ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಇವಾಗ ನೀರು ಕುದೀತಾ ಇದೆ.
ನೀರು ಮರಳ್ತಾ ಇರಬೇಕು.
ಕುದಿದ ಮೇಲೆ ನೀರನ್ನು ತೆಗೆದು ಇವಾಗ ಹಾಕ್ತಾರೆ. ಓಕೆ, ಇದಾದ್ಮೇಲೆ ಏನು ಮಾಡಬೇಕು, ಒಂದು ಸ್ಪೂನ್ ಅವ್ರು ತಗೊಳ್ಳಿ, ಇಲ್ಲ ನಿಮ್ಮ ಹತ್ರ ಕಟ್ಟಿಗೆ ಇದ್ದರೆ ಹಿಂಗೆ ಮುದ್ದೆ ಮಾಡ್ತಾರಲ್ಲ ಆ ಥರ, ಬಟ್ ಹಿಂಗೆ ನೀರು ಹಿಟ್ಟನ್ನು ಮುಂದೆ ಮಾಡ್ತಾ ಹೋಗ್ಬೇಕು ಅದ್ರ ಜೊತೆ.
ನೀರು ಹಿಟ್ಟು ಚೆನ್ನಾಗಿ ಬೆರಿಬೇಕು.
ಸೊ ಚೆನ್ನಾಗಿ ನೋಡಿ ಈ ಥರ ಬರಬೇಕು ಕನ್ಸಿಸ್ಟೆನ್ಸಿ.
ಇದು ಬಿಸಿ ಇರುತ್ತಲ್ಲ, ಒಂದು 5 ಮಿನಿಟ್ಸು ಈ ಥರ
ಸೊ ಬಿಸಿ ಇರೋದ್ರಿಂದ ಸ್ವಲ್ಪ ಅದನ್ನು ಒಣ ಹಿಟ್ಟಿರುತ್ತಲ್ಲ ಅದ್ರ ಮೇಲೆ ಮುಚ್ಚಿಡಿ ಈ ಥರ.
ಸ್ಟಾಪ್ ಮಾಡ್ಕೊಂಡು
ಓಕೆ, ಇದಾದಮೇಲೆ
ಸ್ಟಾಪ್ ಮಾಡಿ ಮತ್ತೆ.
ಸೊ ಇವಾಗ ಒಂದು 2-3 ನಿಮಿಷ ಆದಮೇಲೆ ಇವಾಗ ತವೆ ತಗೊಳ್ಳಿ. ಇದು ರೊಟ್ಟಿ ಮಾಡೋಕ್ಕೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ತವೆ. ಸೊ ಗೋಲಾಕ್ ಇದ್ರ ಇಲಿಪ್ಸ್ ಥರ ಇದೆಯಲ್ಲ, ಈ ಥರದ ತವೆ ಇದ್ದರೆ ಚೆನ್ನಾಗಿರುತ್ತೆ.
ಎಣ್ಣೆ ತವೆಗಳೆಲ್ಲ ಯೂಸ್ ಮಾಡಿದ್ರೆ ಸೀದೋಗುತ್ತೆ.
ಓಕೆ, ಎಣ್ಣೆ ತವೆ ಯೂಸ್ ಮಾಡಬೇಡಿ, ಈ ಥರದ ತವೆ. ಓಕೆ, ಸೊ ಇದಾದಮೇಲೆ ಆವಾಗಲೇ ಹಿಟ್ಟು ಮುಚ್ಚಿಟ್ಟಿದ್ದೀವಲ್ಲ, ಸೊ ಅದನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಎರಡು ಬೆರಿಬೇಕು, ಎರಡು ಒಣ ಹಿಟ್ಟು ಒಣ ಹಿಟ್ಟು.
ಸೊ ಅದೇ ಎರಡು ಜೊತೆ ಇದಾಗಬೇಕು, ಮಿಕ್ಸ್ ಆಗಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ತಾರೆ. ಸೊ ಇದೇನು ಬಿಸಿನೀರಲ್ಲ, ತಣ್ಣೀರನ್ನು ಯೂಸ್ ಮಾಡ್ಕೋಬೋದು. ತಣ್ಣೀರು ಯೂಸ್ ಮಾಡಿ, ತಣ್ಣೀರು ಈ ಥರ ಮಾಡಿ ರೊಟ್ಟಿ ಹಿಟ್ಟು ರೆಡಿ ಮಾಡೋದು.
ಸ್ವಲ್ಪ ಸ್ವಲ್ಪನೇ ಹಾಕಿ.
ಇವಾಗ ನಾವು ಚಪಾತಿ ಹಿಟ್ಟು ಮಾಡ್ತೀವಲ್ಲ ಹಾಗೆ ಇದ್ರ ಸೇಮು ಹಂಗೆ. ರೊಟ್ಟಿ ಚೆನ್ನಾಗಿ ಬರ್ಬೇಕಂದ್ರೆ ಜೋಳ ಜಿಗಿಟಾಗಿರ್ಬೇಕು. ಚೆನ್ನಾಗಿರೋ ಜೋಳ ಇದ್ದರೆ ಚೆನ್ನಾಗಿ ಬರುತ್ತೆ. ಸೊ ಈ ಥರದ ಹೈಬ್ರಿಡ್ ಜೋಳ ಇದ್ದರೆ ಅಷ್ಟೊಂದು ಸರಿ ಬರಲ್ಲ. ಸೊ ಬಿಜಾಪುರ ಬಾಗಲಕೋಟೆ ಜೋಳ ಇದ್ದರೆ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು.
ಅಂದರೆ ನಾವು ಬಿಸಿ ನೀರು ಹಾಕಬೇಕಾದ್ರೂ ಹಿಟ್ಟು ನೋಡ್ಕೊಂಡು ಹಾಕಬೇಕಾಗುತ್ತೆ. ಒಂದೊಂದು ಹಿಟ್ಟು ಜಿಗಿ ಇದ್ದರೆ ನೀರು ಕಡಿಮೆ ಹಿಡಿಯುತ್ತೆ. ಜೋಳ ಚೆನ್ನಾಗಿರದೇ ಇದ್ದರೆ ಸ್ವಲ್ಪ ಜಿಗ್ಗಿ ಜಾಸ್ತಿ ಹಾಕ್ಬೇಕು, ಬಿಸಿ ನೀರು ಜಾಸ್ತಿ ಹಾಕಬೇಕಾಗುತ್ತೆ.
ಕರೆಕ್ಟ್. ಈ ಥರ ನಾದ್ತಾ ಇರಬೇಕು. ಸೊ ಅಷ್ಟರಲ್ಲಿ ತವೇನೂ ರೆಡಿ ಆಗ್ತಾಯಿದೆ. ಸ್ಲೋ ಆಗಿಡಿ, ಅಷ್ಟೊಂದು ಜಾಸ್ತಿ ಏನು ಬೇಡ. ತಟ್ಟೆನೂ ಇಟ್ಟಿದ್ದಾರೆ ರೊಟ್ಟಿ ಹಾಕಕ್ಕಿದ್ದು. ಓಕೆ, ಈ ಥರ ನಾದ್ಕೊಂಡು ಬೇಕು.
ಪಾಸ್ ಮಾಡಿ ತಗೋತಾ ಇಲ್ಲ.
ಬಟ್ಲಲ್ಲಿ ಎದಕ್ಕೆ ಇಟ್ಕೊಂಡಿದೆ ಅಂದರೆ, ಆಮೇಲೆ ರೊಟ್ಟಿ ಮಾಡುವಾಗ ಅದು ಡ್ರೈ ಫ್ಲೋರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ರೊಟ್ಟಿ ಇದು ಮಾಡ್ತಾರೆ. ಸೊ ಆಮೇಲೆ ತೋರಿಸ್ತೀನಿ ನಿಮಗೆ. ಓಕೆ, ನೋಡಿ ಈ ಥರ ಶೇಪ್ ಬರಬೇಕು.
ಇದು ನಾದುವಾಗ ಚೆನ್ನಾಗಿ ಈ ಥರ ನಾದ್ಕೊಂಡ್ರೆ ರೊಟ್ಟಿಗಳು ಚೆನ್ನಾಗಿ ಬರುತ್ತೆ.
ಹಿಂಗೆ ಕೋಡ್ಬಳೆ ಮಾಡುವ ರೀತಿ ಮಾಡ್ತಾರಲ್ಲ ಅದು ಹಿಟ್ಟನ್ನು, ಆ ಥರ ಚಕ್ಲಿ ಕೋಡ್ಬಳೆ ಆ ಥರ ಮಾಡುವಾಗ ಹಿಂಗೆ ರೆಡಿ ಮಾಡಬೇಕು. ಹಿಂಗೆ ಮಾಡಿ ಕೂಡಿಸ್ಬೇಕು ಅದನ್ನು.
ಆದರೂ
ಕೂಡಿಸಿ ಅದರ ಮಲಗಿಸಿ. ಓಕೆ, ಸೊ ಇದು ರೆಡಿ ಆಯಿತು. ಓಕೆ, ಸೊ ಇವಾಗ ಏನು ಮಾಡ್ಬೇಕಂದ್ರೆ, ನೀರು ಇರುತ್ತಲ್ಲ, ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ನಿಮ್ಮಲ್ಲಿ ಕಾಟನ್ ಬಟ್ಟೆ ಇರ್ತದೆ, ಬಿಳಿ ಬಟ್ಟೆ, ಆ ಥರ ತೊಗೊಳ್ಳಿ. ಸೊ ಇದು ಏನಕ್ಕಂದರೆ, ರೊಟ್ಟಿ ಮಾಡಿ ಇಲ್ಲಿ ಹಂಚಿನ ಮೇಲೆ ಹಾಕಿದಾಗ ಆ ನೀರು ತಗೊಂಡು ರೊಟ್ಟಿಗೆ ಹಚ್ಚಬೇಕು. ಓಕೆ, ಮುಂಚೆ ನಮ್ಮ ತಾಯಿಂದೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಅವರು ಹಂಚು ಅಂದ್ರೆ ಗೊತ್ತಾಗತ್ತಲ್ಲ, ಮಣ್ಣಿಂದ ಇರ್ತಲ್ಲ, ಅದ್ರ ಮೇಲೆ ಏನು ಮಾಡ್ತಾಯಿದ್ರು, ಸುಣ್ಣ ಹಚ್ತಾಯಿದ್ರು. ಸುಣ್ಣ ಹಾಕಿದ್ರೆ ಅದು ರೊಟ್ಟಿ ಸಖತ್ತಾಗಿ ಬರ್ತಾಯಿತ್ತು. ಬಟ್ ಇವಾಗ ಇಲ್ಲಿ ಹಂಗೆ ಮಾಡಲ್ಲ, ಕೆಬ್ಬಿಂದ ಬಂದಿದೆ. ಸೊ ಈ ಥರ ರೊಟ್ಟಿನ ಬರಿಬೇಕು. ಸೊ ಸ್ವಲ್ಪ ತಗೊಂಡ್ಬಿಟ್ಟು ರೌಂಡು ಆ ಕಡೆ ನೋಡಿ, ಆ ಕೈ ಕೈ ಆ ಥರ ಹಿಡ್ಕೊಳ್ಳಿ, ಈ ಕಡೆ ರೈಟ್ ಸೈಡು ಅದ್ರ ಮೇಲೆ ತಟ್ತಾ ಇರೋದು, ಲೆಫ್ಟ್ ಸೈಡು ಅದಕ್ಕೆ ರೌಂಡ್ ಶೇಪ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಇಲ್ಲಿ ಸೈಡ್ ಕ್ರ್ಯಾಕ್ ಬರಲಿಲ್ಲ
ಸೊ ಇವಾಗ ನಾನು ಹೇಳ್ತಾ ಇದ್ನಲ್ಲ ಬಿಳಿ ಪೌಡ್ರನ್ನ, ಸೊ ಸ್ವಲ್ಪ ಹಾಕಿ ತಟ್ತಾ ಇರೋದು ಹಿಂಗೆ ಹಿಂಗೆ ಶೇಪ್ ಬರ್ತಾ ಇರುತ್ತೆ ರೌಂಡ್. ನೋಡಿ ರೌಂಡ್ ಬರುತ್ತೆ. ಹಿಂಗೆ ಮಾಡಿದ್ರೆ ರೊಟ್ಟಿ ನಿಮ್ಗೆ ಎಷ್ಟು ದಪ್ಪ ಬೇಕಲ್ಲ ಅಷ್ಟು ದಪ್ಪ, ದೊಡ್ಡದು ಬೇಕಲ್ಲ ಅಷ್ಟು ಮಾಡ್ಬೋದು. ಸೊ ಜಾಸ್ತಿ ಪ್ರಾಕ್ಟೀಸ್ ಇದ್ದರೆ ಅವರು ಚೆನ್ನಾಗಿ ಬರುತ್ತೆ. ಸೊ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಶೇಪ್ ಇದಾಗುತ್ತೆ, ಬಟ್ ಈ ಥರ ಶೇಪ್ ಚೆನ್ನಾಗಿ ಬರುತ್ತೆ. ಸೊ ಅದ್ಮೇಲೆ ಚೆಕ್ ಮಾಡ್ಕೊಳ್ಳಿ, ತವೆ ಕಳೆದು ಗೊತ್ತಾಗುತ್ತೆ ನಿಮಗೆ. ಸೊ ಸ್ವಲ್ಪ ನೀರು ಗುಜ್ಜಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದಾದಮೇಲೆ ರೊಟ್ಟಿ ರೆಡಿ ಮಾಡಿದ್ರಲ್ವಾ, ಸೊ ಅದನ್ನು ಈ ಥರ ತೊಗೊಂಡ್ಬಿಟ್ಟು ಇದೇ ಥರ ಹಾಕ್ತಿಲ್ಲ, ಹಂಗೆ ಹಾಕ್ಬಿಟ್ಟು ಹಿಂಗೆ ಎಲ್ಲ ಕಡೆ ಸೀದಾ ಮಾಡ್ಕೊಳ್ಳೋದು. ಸೊ ಇವಾಗ ಬಟ್ಟೆ ಇತ್ತಲ್ಲ, ಬಟ್ಟೆಯಿಂದ ನೀರನ್ನು ಹಚ್ತಾ ಹೋಗಿ ಹಿಂಗೆ, ಜಾಸ್ತಿ ಅಲ್ಲ, ನೀರಂದ್ರೆ ಸುರಬಾರ್ದು ನೋಡಿ, ಸ್ವಲ್ಪ ಮೇಲೆ ಅಲ್ವಾ. ಈಗ ನೋಡಿ ರೊಟ್ಟಿ ರೆಡಿ ಆಗ್ತಾ ಇದೆ. ಸೊ ಅದು ಆಗುವಷ್ಟರಲ್ಲಿ ಇನ್ನು ಇನ್ನೊಂದು ರೊಟ್ಟಿನ ರೆಡಿ ಮಾಡ್ಕೋಬೋದು. ಈ ಥರ ಆನ್ ಮಾಡಿ ತಟ್ತಾ ಇರಬೇಕು.
ಓಕೆ, ಇವಾಗ ರೊಟ್ಟಿನ ತಿರುವಿ ಈ ಕಡೆ ಹಾಕಬೇಕು. ಓಕೆ, ಸೊ ಅಷ್ಟ್ರಲ್ಲಿ ಮತ್ತೆ ಇನ್ನೊಂದು ರೊಟ್ಟಿ ರೆಡಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಸೊ ಇವಾಗ ಹೇಳಿದ್ನಲ್ಲ, ಅದು ತವೆ ನಿಮ್ಮದು ರೌಂಡ್ ಈ ಥರ ಶೇಪ್ ಇದ್ದರೆ ಎಲ್ಲ ಕಡೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸೊ ಈ ಥರ ಇರೋದು ಒಳ್ಳೆಯದು. ಓಕೆ, ಇನ್ನೊಂದು ರೊಟ್ಟಿ ರೆಡಿ ಆಗ್ತಾಯಿದೆ. ಓಕೆ, ಈ ಥರ ಇದ್ದರೆ ಮತ್ತೆ ತಿರುವಿ ಹಾಕಿದ್ದನ್ನ ಉರಿ ಜಾಸ್ತಿನೇ ಇರಲಿ, ಆಗ್ತಿರಲ್ವ, ಸೊ ಜಾಸ್ತಿ ಕಡಿಮೆ ಬೇಡ, ಜಾಸ್ತಿ ಇರಲಿ. ಈ ನೋಡಿ ಹೊಟ್ಟೆ ಹೆಂಗೆ ಉಬ್ತಾ ಇದೆ ರೊಟ್ಟಿದು. ಓಕೆ,
ಇದು ಫುಲ್ ತೆಳ್ಳಗೆ ಬಡಿದ್ರೆ ಉಬ್ಬಲ್ಲ.
ತವೆಗೆ ಬರೋದೆ ಉಬ್ಬಲ್ಲ, ನೀವು ಸ್ವಲ್ಪ ದಪ್ಪ ಬರೆದ್ರೆ ಚೆನ್ನಾಗಿ ಉಬ್ಬತ್ತೆ. ನೋಡಿ ಈ ಥರ ಉಬ್ತಾ ಇದೆಯಲ್ಲ, ಹಿಂಗೆ.
ಒಂದು ದಪ್ಪ ಬರುತ್ತೆ.
ಓಕೆ, ಈ ಥರ ರೊಟ್ಟಿ ರೆಡಿ ಆಯಿತು, ಫಸ್ಟ್ ರೊಟ್ಟಿ.
ತೆಳ್ಳಗೆ ಬಡಿದ್ರೆ ಉಬ್ಕೊಳ್ಳಲ್ಲ ನಮಗೆ ಚೂರು ಬೇಕಂದ್ರೆ
ಸೊ ರೊಟ್ಟಿ ನೀವು ಇದ್ರ ಜೊತೆ ಪಲ್ಯ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ತುಪ್ಪ ಹಾಕೊಂಡು ಹಿಂಡಿ ಹಾಕೊಂಡು ತಿಂತಾ ಇರ್ಬೋದು. ಸೊ ಸೆಕೆಂಡ್ ರೊಟ್ಟಿ ರೆಡಿಯಾಗಿದೆ. ನಿಮಗೆ ಇನ್ನೊಂದು ಮೆಥಡು ಹೇಳ್ಕೊಡ್ತಾರೆ ಆಮೇಲೆ. ಲಟ್ಟಣಿಕೆಯಿಂದನೂ ಮಾಡ್ಬೋದು ನೀವು. ನೀವು ಕೈಯಲ್ಲಿ ತಟ್ಟೋದಾಗ್ತಂದರೆ ಲಟ್ಟಣಿಕೆನಾದಿ ಆ ಥರ ಮಾಡ್ಬೋದು. ಮತ್ತು ಇವಾಗ ರೆಡಿ ಆಯಿತು. ಸೆಕೆಂಡ್ ರೊಟ್ಟಿಗೆ ನೀರು ಹಚ್ಚಾಯಿತು ನೋಡಿ, ಈ ಥರ ನೀರು, ಜಾಸ್ತಿ ಏನಿಲ್ಲ. ಓಕೆ, ಸ್ವಲ್ಪ ಹಚ್ಬೇಕು. ತವೆ ಕಾದಂಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ ನೋಡಿ. ಇದು ತವೆ ಜಾಸ್ತಿ ಕಾಯದೆ ಇಮಿಡಿಯೇಟಾಗಿ ರೊಟ್ಟಿ ಬರುತ್ತೆ ಇದೆ ನೋಡಲ್ಲ, ಈ ಥರ ಶೇಪು.
ಇಷ್ಟು ತಟ್ಬಿಟ್ಟು ಬೇಕಾದ್ರೆ
ಸ್ವಲ್ಪ ತಟ್ಬಿಟ್ಟು ನೀವು ಬೇಕಾದ್ರೆ ಲಟ್ಟಣಿಕೆಯಿಂದ ಹಿಂಗೆ ಮಾಡಿದ್ರೆ ನಿಮಗೆ ಶೇಪ್ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಈ ಥರ ಲಟ್ಟಣಿಕೆನ ಯೂಸ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಓಕೆ, ತಟ್ಟಿ ತಟ್ಟಿ ರೂಢಿ ಇರುತ್ತೆ, ಅವ್ರು ತಟ್ತಾರೆ, ಈ ಥರ ಮಾಡ್ಕೊಳ್ಳಿ, ಸಿಂಪಲ್ ಇದೆ ಇನ್ನೂ ಸಹ.
ನಮಗೆ ಕೈಯಿಂದ ತಟ್ಟಿ
ಓಕೆ, ಈ ಥರ. ಓಕೆ ನೋಡಿ, ಈ ಥರ ಉಬ್ಬತ್ತೆ. ಈ ಥರ ರೆಡಿ ಆಗುತ್ತೆ ಬಿಸಿ ಬಿಸಿ ರೊಟ್ಟಿ.
ಓಕೆ, ಸೊ ಇಷ್ಟೇ ರೊಟ್ಟಿ ಮಾಡೋದ್ರಿಂದ. ಓಕೆ, ಇದು ಇನ್ನೊಂದು ರೊಟ್ಟಿ. ಈಗ ನೆಕ್ಸ್ಟ್ ರೊಟ್ಟಿ ಇತ್ತಲ್ಲ, ಥರ್ಡ್ ರೊಟ್ಟಿ. ಸೊ ಲಟ್ಣಿಕಿಂದ ಮಾಡಿರೋದು ನೋಡಿ, ಇದು ಚೆನ್ನಾಗಿ ಬರುತ್ತೆ. ನೀವು ಸ್ವಲ್ಪ ದಪ್ಪ ಇದ್ದರೆ ನೋಡಿ ಈ ಥರ ಶೇಪ್ ಬರುತ್ತೆ, ನೋಡಿದ್ರಲ್ಲ ಫುಲ್ಲು
ಸ್ವಲ್ಪ ಬಟ್ಟೆಯಿಂದ ಈ ಥರ ಪ್ರೆಸ್ ಮಾಡಿದರೆ
ಪೂರಿ ಈ ಥರ ಬರುತ್ತಲ್ಲ, ಚೋಲೆ ಬಚೂರ ಬತೂರ ಥರ, ಆ ಥರ.
ತುಂಬ ತೆಳ್ಳಗೆ ತಟ್ಟಿದ್ರೆ ಆ ಥರ ಬರುತ್ತೆ, ಒಂಚೂರು ದಪ್ಪ ಆದರೆ ಈ ಥರ.
ತುಂಬ ತಯಾರಿಂಗ್ ಬರುತ್ತೆ. ಸೊ ಸ್ವಲ್ಪ ದಪ್ಪ ಆದರೆ ಈ ಥರ ಶೇಪ್ ಬರುತ್ತೆ. ಓಕೆ, ಸೊ ರೊಟ್ಟಿ ಮಾಡಿದ್ದಕ್ಕೆ ನಮ್ಮ ವೈಫ್ ಅವ್ರಿಗೆ ಧನ್ಯವಾದಗಳು.